Machine, leg machine, power machine ಯಾವ ಥರ ಕಂಟ್ರೋಲ್ ಇರುತ್ತೋ ಅದಕ್ಕಿಂತ ಕಷ್ಟ ಇದು ಲೆಗ್ ಮಿಷನ್ ಕಂಟ್ರೋಲ್ ಬರೋದು. ನೀವು ಅದನ್ನು ಸಿಂಪಲ್ಲಾಗಿ ಟ್ರಿಕ್ಸ್ ಉಪಯೋಗಿಸಿ ತುಳಿಯೋದು ಕಲಿಬೇಕು ಅಂದರೆ ಈ ವಿಡಿಯೋನ ನೋಡಿ, ತುಂಬ ಈಸಿಯಾಗಿ ಹೇಳ್ಕೊಡ್ತಾ ಇದ್ದೀನಿ. ನಾವು ಆ ನೀಡ್ಲ್ ಪಾಯಿಂಟ್ ಇರುತ್ತಲ್ಲ, ಅದ್ರ ಸ್ಟ್ರೇಟಾಗಿ ಕೂತ್ಕೋಬೇಕು ನಾವು. ಟೆನ್ಷನ್ ಸ್ಟ್ರೇಟಾಗಿ ಸ್ವಲ್ಪ ಕ್ರಾಸಲ್ಲಿ ಕೂತ್ಕೊಂಡ್ರೆ ಅನ್ಕಂಫರ್ಟಬಲ್ ಅನಿಸುತ್ತೆ, ಹಿಂಸೆ ಆಗುತ್ತೆ ಹೊಲಿಬೇಕಂದ್ರೆ. ಅದು ಸ್ಟ್ರೇಟ್ ಇರಬೇಕು ನಮ್ಗೆ ಅಪೋಸಿಟ್ಟಲ್ಲಿ, ಮಧ್ಯದಲ್ಲಿ, ನಮ್ಮ ಮಧ್ಯದಲ್ಲಿ ಅದು ಮಿಷನ್ದು ನೀಡ್ಲ್ದು ಪಾಯಿಂಟು ಮಧ್ಯದಲ್ಲಿ ಅಂದಾಗ ಯೂಸ್ ಮಾಡೋಕ್ಕೆ ಸರಿ ಹೋಗುತ್ತೆ. ಇದರಲ್ಲಿ ನೀವು ಬೇಸಿಕ್ಕಾಗಿ ತಿಳ್ಕೊಳೋದು ತುಂಬ ಈಸಿಯಾಗಿದೆ. ಈ ವೀಲ್ ಇದೆಯಲ್ಲ, ಈಗ ವೀಲ್ ನೋಡಿ ಅದು ಹಿಂದಕ್ಕೆ ಹೋಗುತ್ತೆ. ನೋಡಿ ಹಿಂದಕ್ಕೆ ಟರ್ನ್ ಆಗ್ತಾಯಿದೆ. ಹಂಗೆ ಟರ್ನ್ ಆದರೆ ಸೂಜಿ ಕಟ್ಟಾಗೋ ಚಾನ್ಸ್ ಇರುತ್ತೆ, ಮಿಷನ್ ರಿಪೇರಿ ಬರೋ ಚಾನ್ಸ್ ಇರುತ್ತೆ. ಅದೇ ಅಭ್ಯಾಸ ಆಗಿಬಿಟ್ರೆ ಹೊಲಿಯುವಾಗ ಅದೇ ಆಗಿ ಆಗಿ ನಿಮಗೆ ಡಿಸ್ಟರ್ಬ್ ಮಾಡ್ತಾ ಇರುತ್ತೆ. ನೀವು ಅದನ್ನು ಮೊದಲು ಲೆಗ್ ಮಿಷನ್ನು ಮನೆಯಲ್ಲಿರೋರು ನಮ್ಗೆ ತುಳಿಯೋಕ್ಕೆ ಬರಲ್ಲಪ್ಪ ಅಂದರೆ ಇದನ್ನು ಯೂಸ್ ಮಾಡಿ ನೋಡಿ ಈ ಟ್ರಿಕ್ಸ್ನ. ನೋಡಿ, ಬೆರಳಿನಿಂದ ಮುಂದೆ ಒತ್ತಬಾರ್ದು ಪೆಡಲ್, ಅದು ಪೆಡಲ್ ಮೇಲೆ ಕಾಲಿಟ್ಟಾಗ ಬೆರಳು ಕಡೆಯಿಂದ ಪ್ರೆಷರ್ ಹಾಕ್ಬಾರ್ದು, ಹಿಂಬಡೆಯಿಂದ ಸ್ವಲ್ಪ ಪ್ರೆಷರ್ ಹಾಕಿದರೆ ನೋಡಿ ಮುಂದೆ ಬೆರಳಿನಿಂದ ಮಾಡದೆ ಹಿಂದೆ ಹೋಗ್ತಾ ಇದೆ. ನೋಡಿ ಇವಾಗ ಹಿಂಬಡಕ್ಕೆ ಪ್ರೆಷರ್ ಹಾಕಿ ಮಾಡ್ತಾಯಿದ್ದೀನಿ ನೋಡಿ, ತುಂಬ ಈಸಿಯಾಗಿ ಕಲಿಬೋದು. ಇವಾಗ ಮೇಲ್ಗಡೆ ವೀಲ್ಗೂ ಈ ವೀಲ್ಗೂ ಒಂದು ಪಟ್ಟ ಬರುತ್ತೆ, ಅಂದರೆ ಬೆಲ್ಟ್. ಆ ಬೆಲ್ಟು ಈಗ ಜಾಯಿಂಟ್ ಮಾಡ್ಕೊಂಡ್ವಿ, ಬೆಲ್ಟ್ ಎರಡು ವೀಲ್ಗೂ ಪಟ್ಟ ರೆಡಿ ಮಾಡ್ಕೊಂಡ್ವಿ. ಅಲ್ಲಿ ನೋಡಿ ಲಿಫ್ಟಿಂಗ್ ಇದೆ, ಆ ಥರ ಲಿಫ್ಟ್ ಮಾಡಬೇಕು ಹಿಂದ್ಗಡೆ, ಅದು ಮೇಲೆ ಬರುತ್ತೆ ಟೆನ್ಷನ್ನು. ಥ್ರೆಡ್ ಇರಬಾರ್ದು ನೀಡ್ಲಲ್ಲಿ, ನಾವು ಕಲಿಯುವಾಗ ಥ್ರೆಡ್ ಇರಬಾರ್ದು. ನಾನು ಥ್ರೆಡ್ ಇಲ್ಲ ಅದರ ನೀಡ್ಲಲ್ಲಿ, ಬಟ್ ಥ್ರೆಡ್ ಮೇಲ್ಗಡೆಯಿಂದ ಕನೆಕ್ಷನ್ ಇರೋದ್ರಿಂದ ಅದು ಕಾಣಿಸ್ತಾ ಇದೆ. ವೀಲು ಹಿಂದೆ ಮುಂದೆ ಹೋದರೆ ನಮ್ಮ ಸೌಂಡು ಚೇಂಜ್ ಆಗುತ್ತೆ, ಹಿಂದೆ ಹೋದರೆ ಸೌಂಡ್ ಚೇಂಜ್ ಬರುತ್ತೆ ಆಟೋಮೆಟಿಕ್ಕು, ಬಟ್ಟೆ ಮೂವ್ ಆಗಲ್ಲ. ನೋಡಿ ಈ ಥರ ಕಾಣಿಸ್ತಾ ಇದೆ ಅಲ್ವಾ, ಆ ಥರ ವೀಲ್ ನಮ್ಮ ಕಡೆ ತಿರುಗಬೇಕು, ನಮ್ಮ ಅಪೋಸಿಟ್ ತಿರುಗಬಾರ್ದು. ತುಂಬ ಕಂಟ್ರೋಲ್ ಮಾಡ್ಕೊ ಕಲಿಬೇಕು. ಒಂದೆರಡು ದಿನ ಕಷ್ಟ ಆಗುತ್ತೆ, ಮಾಡ್ಕೊಳ್ಳಿ. ನೋಡಿ ಹಿಂದೆ ಹೋಗ್ತಾಯಿದೆ, ಅದು ರಾಂಗು.
ಕರೆಕ್ಟಾಗಿದೆ ನೋಡಿ ಈ ಥರ. ಈಗಿನ ಎಲ್ಲರ ಮನೆಯಲ್ಲೂ ಆಲ್ಮೋಸ್ಟ್ ಲೆಗ್ ಮಿಷನ್ ಇದ್ದೇ ಇರುತ್ತೆ. ಅದು ತಾಯಂದರು ಮಾಡ್ತಿರ್ತಾರೆ, ಅವರು ಮಾಡ್ತಾಯಿರ್ತಾರೆ, ನಮಗೆ ಅದು ಗುರ್ತಿರಲ್ಲ, ಏನೋ ಬೈ ಮಿಸ್ ಆಗಿರುತ್ತೆ ಕಲಿಯೋಕೆ. ಅಂಥವರು ಈ ವಿಡಿಯೋನ ನೋಡ್ಕೊಳ್ಳಿ, ಬೇಗ ಕಲಿಬೋದು. ಮತ್ತು ಒಂದು ನಮ್ಮ ಸಜೆಷನ್ ಅಂದರೆ, ಈಗ ನಾವು ಪ್ಯಾಷನ್ ಡಿಸೈನಿಂಗ್ ಮಾಡ್ತೀವಿ ಅನ್ನೋರು ಕೋರ್ಸಿಗೆ ಸೇರ್ಕೊಂಡ್ರೆ ಫಸ್ಟು ನನ್ನ ಅನಿಸಿಕೆ, ಫಸ್ಟು ನಿಮ್ಮ ಮನೆ ಹತ್ರ ಸುತ್ತಮುತ್ತ ಯಾರಾದರೂ ಬೇಸಿಕ್ ಟೈಲ್ರಿಂಗ್ ಕ್ಲಾಸ್ ಕಲಿಸ್ಕೊಡ್ತಾರೆ ಅಂದರೆ ಅದನ್ನು ಅಲ್ಲಿ ಕಲಿತು ಆಮೇಲೆ ನೀವು ಪ್ಯಾಷನ್ ಡಿಸೈನಿಂಗ್ ಕೋರ್ಸಿಗೆ ಸೇರ್ಕೊಂಡ್ರೆ ನೀವು ಆಟೋಮೆಟಿಕ್ ಇಂಪ್ರೂವ್ ಆಗ್ತೀರ. ಡೈರೆಕ್ಟೇ ಅಲ್ಲಿ ಹೋಗಿ ಸೇರಿಸಿದ್ರೆ ಇವು ಯಾವ್ರೂ ಏನು ಕಲಿಸಲ್ಲ ಅವರು. ಅವ್ರದ್ದು ಏನಿರುತ್ತೋ ಮೇನ್ ಮೇನ್ ಪಾಯಿಂಟ್ ಕಲಿಸ್ತಾರೆ, ಅವ್ರಿಗೆ ಅವ್ರ ಮೆಥಡಲ್ಲಿ ಕಲಿಸ್ತಾರೆ. ಕಲಿಯೋಕೆ ಒಂದು ಸ್ವಲ್ಪ ಹಿಂಸೆ ಆಗುತ್ತೆ ಫಸ್ಟು. ಬಟ್ ಏನಂದರೆ ನಿಮಗೆ ಇಷ್ಟು ಅನುಭವ ಬರೋಲ್ಲ. ಸೊ ಅದರಿಂದ ಫಸ್ಟಿಗೆ ಒಂದು 3 ಮಂತ್ಸು ಬೇಸಿಕ್ ಕಲ್ತ್ಕೊಳ್ಳಿ. ಕಲ್ತಾದಮೇಲೆ ನೀವು ಚೆನ್ನಾಗಿ ಕಲಿಬೇಕು, ನಾವು ಇದನ್ನೇ ನಮ್ಮದು ಉದ್ಯೋಗ ಮಾಡ್ಕೋಬೇಕು ಅಂತ ಇದ್ದವರು ನೀವು ಫಸ್ಟ್ ಬೇಸಿಕ್ ಇದೆಲ್ಲ ಮನೇಲಿ ಕಲಿತ್ಬಿಟ್ಟು ಆಮೇಲೆ ಜಾಯ್ನ್ ಆಗಿ ನೋಡಿ, ತುಂಬ ಬೇಗ ನಮಗೆ ಕಲಿಯೋಕ್ಕೆ ಅನುಕೂಲ ಆಗುತ್ತೆ. ನೋಡಿ ಈಗ ವೀಲು ಈ ಥರ ಮುಂದೆನೇ ಬರಬೇಕು. ನೀಡ್ಲಲ್ಲಿ ಬಟ್ ಕೈ ಇಡೋದು ಮತ್ತು ಸ್ವಲ್ಪ ಆ ಕಡೆ ಈ ಕಡೆ ನೋಡ್ತಾ ಇರೋದು ಅದನ್ನೆಲ್ಲ ನಾವು ಅಬ್ಸರ್ವ್ ಮಾಡ್ಕೊತ ಇರಬೇಕು. ಅದು ನಾವು ಹೊಲಿತಾ ಇರ್ತೀವಿ, ಸಡನ್ಲಿ ಹಿಂದಕ್ಕೆ ಹೋಯ್ತು ಅಂದರೆ ಅಲ್ಲಿ ನಮ್ಮ ಬಟ್ಟೆ ನಮ್ಮ ಕಡೆ ಬರುತ್ತೆ, ಮುಂದೆ ಹೋಗಲ್ಲ. ಆಮೇಲೆ ಸೌಂಡ್ ಚೇಂಜ್ ಬರುತ್ತೆ. ಹಂಗೆ ಬಂದ ತಕ್ಷಣ ನೀವು ಇಮಿಡಿಯೇಟ್ಲಿ ಸ್ಟಾಪ್ ಮಾಡಿ ನೀವು ಮತ್ತೆ ತುಳಿದರೆ ಅದು ಕರೆಕ್ಟಾಗಿ ಕೂಡುತ್ತೆ. ನೀಡ್ಲ್ ಹತ್ರ ತುಂಬ ಹುಷಾರಾಗಿರಬೇಕು ಕೈ. ನೀವು ತುಳಿಬೇಕಾದ್ರೆ ನೋಡಿ, ನೀಡ್ಲಲ್ಲಿ ಥ್ರೆಡ್ ಇರಬಾರ್ದು. ಹಿಂದೆ ಲಿಫ್ಟಿಂಗಲ್ಲಿ ಇಟ್ಟು ಅದು ಲಿಫ್ಟ್ ಟೆನ್ಷನ್ ಇದೆಯಲ್ಲ, ಟೆನ್ಷನ್ನು ಡೌನಲ್ಲಿ ಇರಬಾರ್ದು, ಹೈಟಲ್ಲಿದ್ದನೇ ಪ್ರಾಕ್ಟೀಸ್ ಮಾಡಬೇಕು. ನೀಡ್ಲು ತೆಗೆದೇ ಮಾಡ್ಕೊಳ್ಳಿ, ಅಭ್ಯಾಸ ಆಗುತ್ತೆ. ನನಗೆ ಇವಾಗ ಹಿಂದೆ ಹೊಲಿಬೇಕಾಗಿತ್ತು, ಸೊ ಅದರಂತ ತೆಗೆಯೋದು ಹಾಕೋದು ಮಾಡಿಲ್ಲ.
ಥ್ರೆಡ್ ಹಾಕೋದು ಅದೆಲ್ಲ ಒನ್ ಬೈ ಒನ್ ಸ್ಟೆಪ್ಸ್ ಹೇಳ್ಕೊಡ್ತೇವೆ. ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ ಸರಳ ವಿಧಾನ, ಬೇಸಿಕ್ ಅಂದರೆ ಸರಳ, ತುಂಬ ಬೇಸಿಕ್ಕಲ್ಲೇ ಹೇಳ್ಕೊಡ್ತಾ ಇದ್ದೀನಿ. ಈ ಮೆಥಡನ್ನ ಫಾಲೋ ಮಾಡಿ. ಒನ್ ಬೈ ಒಂದು ನಾವು ಹೇಳ್ಕೊಡ್ತಾ ಇರ್ತೀವಲ್ವ, ನಾವು ನಿಮಗೆ ಮನೆಯಲ್ಲೇ ಅನುಕೂಲ ಆಗುತ್ತೆ, ಅಷ್ಟೊಂದು ಈಸಿಯಾಗಿ ಮಾಡಿಕೊಡ್ತಾ ಇದ್ದೀನಿ. ಮಿಷನ್ ಇದ್ದವ್ರ ಖಂಡಿತ ನೀವು ಈ ವಿಡಿಯೋ ನೋಡ್ಕೊಂಡು, ನಮ್ಮದೇ ವಿಡಿಯೋ ಅಂತಲ್ಲ, ಯಾವುದಾದ್ರೂ ಯೂಟ್ಯೂಬಲ್ಲಿ ಬರುವಂಥ ವಿಡಿಯೋಗಳನ್ನು ನೋಡಿ ನಿಧಾನಕ್ಕೆಲ್ಲೇ ಕಲೀರಿ. ನೋಡಿ, ಈ ಥರ ಮೂವ್ ಆಗಬೇಕು, ನಮ್ಮ ಕಡೆ ಮೂವ್ ಆಗಬೇಕು.